ರಾಜಕುಮಾರಿಯ ಮಾಯಾ ಕಣ್ಣೀರು. ರಾಜಕುಮಾರಿ, ನಾವು ನಮ್ಮ ಮನೆಗೆ ಹಿಂದಿರುಗಿ ಹೋಗುತ್ತೀವಾ? ಖಂಡಿತ. ನೀನು ನೀರಿನ ಬಾಟಲಿಗೆ ನಿನ್ನ ಆಸೆಯನ್ನು ತಿಳಿಸಿದ್ದೀಯಾ? ತಿಳಿಸಿದ್ದೀನಿ. ನಾವು ಈ ಕಾಡು ನಮಗೆ ಕಲಿಸಿರುವುದನ್ನು ಎಲ್ಲಿವರೆಗೂ ಮರೆಯುವುದಿಲ್ಲವೋ ಆಗ ನಾವು ಮನೆಗೆ ಹೋಗುತ್ತೇವೆ.
ವಿಸ್ಪರ್ ವುಡ್ನ ಸಾಮ್ರಾಜ್ಯವು ಅಲ್ಲಿಯ ಕಾಡುಗಳನ್ನ ಪ್ರೀತಿಸುತ್ತದೆ. ಆದರೆ ಅವರು ಮರಗಳು ಮತ್ತು ಪ್ರಾಣಿಗಳ ನಡುವೆ ವಾಸಿಸಲು ಕಾರಣವಲ್ಲ. ಆದರೆ ನಿಜವಾದ ಕಾರಣ ಸಾರ್ಕಾ. ಅವರ ಗ್ರಾಮವನ್ನ ಮಾಂತ್ರಿಕ ರಾಜಕುಮಾರಿ ಏವಿ ಕಾಪಾಡುತ್ತಿದ್ದಳು, ಅದು ಅವಳ ಕಣ್ಣೀರಿನಿಂದ. ಆದರೆ ಅಷ್ಟು ಸಾಕಾಗುತ್ತಿರಲಿಲ್ಲ. ಸರ್ಕಾ ಒಬ್ಬ ದುಷ್ಟ ಮಾಂತ್ರಿಕನಾಗಿದ್ದನು. ಅವನು ವಿಸ್ಪರ್ವುಡ್ ಸಾಮ್ರಾಜ್ಯವನ್ನ ವಶಪಡಿಸಿಕೊಂಡಿದ್ದ ಮತ್ತು ಅವನು ಈವಿಯನ್ನ ಹುಡುಕ್ತಾ ಇದ್ದ. ಯಾಕಂದ್ರೆ ಅವನಿಗೆ ಗೊತ್ತಿತ್ತು ಈವಿ ಸಾಧಾರಣ ರಾಜಕುಮಾರಿ ಅಲ್ಲವೆಂದು. ರಾಜಕುಮಾರಿ, ಸಮಯ ಕಳೆದಂತೆ ಈ ಕಾಡು ನನಗೆ ತುಂಬಾ ಹೇಳ್ಕೊಟ್ಟಿದೆ. ಅದೇನು ಅಂದ್ರೆ ನೀರಿನ ಪ್ರಾಮುಖ್ಯತೆ. ಆದರೆ ಇವಾಗ ಅದು ಕಾಣೆ ಆಗಿಬಿಟ್ಟಿದೆ ಮತ್ತು ಇದನ್ನ ನೀರಿನಿಂದ ಸಂಪರ್ಕಿಸಬಹುದು ಅಂತ ಭಾವಿಸ್ತೀನಿ. ನಿಮ್ಮ ಮಾಂತ್ರಿಕ ಕಣ್ಣೀರುಗಳು ಮೂಲಭೂತವಾಗಿ ನೀರು ಆದರೆ ಎಷ್ಟು ಸಹಾಯ ಆಗುತ್ತೆ. ಇದು ನಮ್ಮ ಉಳಿವಿಗೆ ಒಂದು ಕಾರಣ, ಇದೇ ನಮ್ಮ ಬದುಕಿಗೆ ಒಂದು ಕಾರಣ. ಆದರೆ ಇವಾಗ ಬತ್ ಹೋಗಿದೆ ಮಗು. ಹಳ್ಳಿಯ ಬುದ್ಧಿವಂತರು ಹೇಳಿದ್ದು ಸರಿ. ವೆಸ್ಪರ್ವುಡ್ ಸಾಮ್ರಾಜ್ಯದ ಪ್ರತಿಯೊಂದು ಕಾಳಜಿಯನ್ನು ರಾಜಕುಮಾರಿಯ ಕಣ್ಣೀರಿನ ಮಾಂತ್ರಿಕ ಶಕ್ತಿಯಿಂದ ನೋಡಿಕೊಳ್ಳಲಾಯಿತು. ಆದರೆ ಸಮಸ್ಯೆ ಏನಂದ್ರೆ ರಾಜಕುಮಾರಿ ಪ್ರತಿಯೊಂದು ವಿಷಯಕ್ಕೆ ಬಂದು ಅಳಬೇಕಾಗಿ ಬಂದಿತ್ತು.
ನನ್ನ ಮಗನ ಮೇಲೆ ಕರಡಿ ದಾಳಿ ಮಾಡಿದೆ. ರಾಜ್ಕುಮಾರಿ, ನಮಗೆ ಸಹಾಯ ಮಾಡಿ. ನಿಮ್ಮ ಮಗ ಗುಣವಾಗುತ್ತಾನೆ, ತಲೆ ಕೆಡಿಸಿಕೊಳ್ಳಬೇಡಿ. ನನ್ನ ಮಾಂತ್ರಿಕ ಕಣ್ಣೀರಿನ ಮೂಲವನ್ನು ನಾನು ತಿಳಿದಿದ್ದರೆ ನಾನು ಶಕ್ತಿಯನ್ನು ಬಳಸಬಹುದು ಹಾಗೂ ನಾನು ಎಲ್ಲರಿಗೂ ಸಹಾಯ ಮಾಡಬಹುದು.
ನೀವು ನನ್ನನ್ನು ಕರೆದಿರಾ?
ರಾಜಕುಮಾರಿ, ನನಗೆ ಹಳೆ ಪುಸ್ತಕದಲ್ಲಿ ಏನೋ ಸಿಕ್ಕಿದೆ. ರಾಜಕುಮಾರಿ, ಇದು ಫಿನಿಕ್ಸ್ನ ಒಂದು ದಂತಕತೆ. ದಂತಕತೆಯ ಪ್ರಕಾರ ತನ್ನ ಚಿತಾಭಸ್ಮದಿಂದ ಹುಟ್ಟಿದ ಫಿನಿಕ್ಸ್ ಮಾತ್ರ ಈ ಗ್ರಹದ ಇತರ ಸರ್ವೋಚ್ಚ ಶಕ್ತಿಗಳಿಗಿಂತ ಬಲವಾದ ಶಕ್ತಿಯನ್ನು ಹೊಂದಿರುತ್ತದೆ. ಅದು ಸರ್ಕ ವಿರುದ್ಧ ನಮಗೆ ಸಹಾಯ ಮಾಡುತ್ತೆ.
ಈ ಫಿನಿಕ್ಸ್ನ ಹುಡುಕುವುದಕ್ಕೆ ನಾನು ಈಗಲೇ ಹೋಗಬೇಕು. ನಮ್ಮ ಜನರಿಗೆ ಸಹಾಯ ಮಾಡಲು ಅವಕಾಶ ಸಿಕ್ಕರೆ ನಾನು ಅದನ್ನು ಮಾಡುತ್ತೇನೆ.
ವಿಸ್ಪರ್ವುಡ್ನ ಬುದ್ಧಿವಂತ ಹಿರಿಯರೊಂದಿಗೆ ಫಿನಿಕ್ಸಿನ ಮನೆಯ ನಕ್ಷೆಗಾಗಿ ಕೆಲಸ ಮಾಡಿದ್ರು. ಕೊನೆದಾಗಿ ಮನೆಯ ಚಿತ್ರವು ದೊರೆಯಿತು.
ಏನು? ಈ ನಕ್ಷೆ ನಮ್ಮನ್ನು ವಿಸ್ಪರ್ವುಡ್ಗೆ ಕರೆದುಕೊಂಡು ಹೋಗುತ್ತದೆಯೇ? ಅದು ತುಂಬಾ ಆಳವಾದ ಜಾಗ ಕಾಡಿನಲ್ಲಿ.
ಹೌದು, ಇಲ್ಲಿಯ ರಸ್ತೆಗಳು ತುಂಬಾ ಅಪಾಯಕಾರಿಯಾಗಿದೆ ಮತ್ತೆ ತುಂಬಾ ಜೀವಿಗಳು ಇರಬಹುದು. ಫಿನಿಕ್ಸನ್ನ ತಲುಪೋದಕ್ಕೆ ನೀವು ಮಿಸ್ಟಿಕಲ್ ಕ್ಲಿಯರಿಂಗ್ ಅನ್ನ ನೀವು ದಾಟ್ಬೇಕಾಗುತ್ತೆ.
ನಾನು ಇಲ್ಲದಿದ್ದಾಗ ಈ ಊರಿನ ಜವಾಬ್ದಾರಿ ನಿಮ್ಮದಾಗಿರುತ್ತದೆ. ನಾನು ಜಾಗೃತೆಯಾಗಿ ಹೋಗಿ ಶೀಘ್ರದಲ್ಲಿ ಬರುತ್ತೇನೆ.
ನನಗೆ ಭಯ ಆಗ್ತಾ ಇದೆ. ನಮ್ಮ ಗೂಢಾಚಾರಿ ಇಲ್ಲಿವರೆಗೂ ನಮಗೆ ನಮ್ಮ ರಾಜಕುಮಾರಿ ಬಗ್ಗೆ ಮಾಹಿತಿ ಕೊಟ್ಟಿಲ್ಲ. ಹ್ಮ್, ಟ್ರಾವೆಸನ್ನ ದಾಟೋದಕ್ಕಾಗುತ್ತಾ ಇಲ್ವೋ ಅನ್ನೋದು ನಿಮಗೆ ಗೊತ್ತು. ಆದ್ರೂ ಕೂಡ ಈ ಹಳ್ಳಿಯ ಜನರೆಲ್ಲ ಸೇರ್ಕೊಂಡು ಕೆಲವು ಮನುಷ್ಯರು ನನ್ನನ್ನ ಮತ್ತೆ ನನ್ನ ಶಕ್ತಿಯನ್ನ ಪಡೆಯೋದಕ್ಕೋಸ್ಕರ ನನ್ನ ಮೇಲೆ ಮಾಂತ್ರಿಕತೆಯನ್ನ ಮಾಡಿದ್ದಾರೆ. ಅವ್ರು ನನ್ನನ್ನ ಸೋಲಿಸ್ಬೇಕು ಅನ್ಕೊಂಡಿದ್ದಾರೆ. ಅವ್ರು ನನ್ನನ್ನ ಅಸಹಾಯ ಮಾಡುತ್ತಿದ್ದಾರೆ. ಟ್ರಾವೆಸ್, ನನಗೆ ಅವಮಾನ ಆಗ್ತಾ ಇದೆ. ಇಲ್ಲ ಸಾಯರ್, ಇದು ರಾಜಕುಮಾರಿ ಮತ್ತು ಅವಳ ಕಣ್ಣೀರು ಎಂದು ನನಗೆ ಖಾತ್ರಿ ಇದೆ. ಇದು ಅಷ್ಟೇನು ಬಲಶಾಲಿಯಾಗಿಲ್ಲ. ಅವಳ ಕಣ್ಣೀರಿನ ಮಾಂತ್ರಿಕತೆಯ ಮೂಲ ಯಾರಿಗೂ ತಿಳಿದಿಲ್ಲ. ಅವಳು ಅವಳ ಸಾವಿಗೆ ಸ್ವತಃ ಅಳುತ್ತಾಳೆ ಸಾಯರ್. ನೀವು ಮತ್ತು ನಿಮ್ಮ ಸಣ್ಣ ಮೆದುಳು ರಾಜಕುಮಾರಿ ಮತ್ತು ಅವಳ ಕಣ್ಣೀರಿನ ಕಡಿಮೆ ಅಂದಾಜು ಮಾಡುವ ತಪ್ಪನ್ನ ಮಾಡುತ್ತಿದ್ದೀರಾ, ನಾನಲ್ಲ. ರಾಜಕುಮಾರಿ ಈವಿ, ನನ್ನಿಂದ ನೀವು ಎಷ್ಟು ದಿನ ಅಂತ ದೂರ ಇರ್ತೀರಾ? <laughs> ಮೂರು ದಿನಗಳು ಕಳೆದರೂ ಕೂಡ ರಾಜಕುಮಾರಿ ಕಾರವಾನ್ ಕೇಂದ್ರದ ಹತ್ತಿರವೂ ಕೂಡ ತಲುಪಿರಲಿಲ್ಲ.
ಇದು ಅಸಾಧ್ಯವಾಗುತ್ತಿದೆ. ಎಲ್ಲ ಕಡೆಯೂ ಮರಗಳಿವೆ.
ನನಗೇನೋ ಕೇಳಿಸ್ತು. ಇದು ಕೋಪಗೊಂಡಿರೋ ಜಾಗ್ವಾರ್ ಮತ್ತು ಅದು ರಾಜಕುಮಾರಿಯ ಮೇಲೆ ಧಾವಿಸಿತ್ತು. ಸೈನಿಕನು ಅದನ್ನು ತಡೆಯಲು ಮುಂದೆ ಬರುತ್ತಾನೆ, ಆದರೆ ಅವನು ಅದರಿಂದ ಗಾಯಗೊಳ್ಳುತ್ತಾನೆ. ಸೈನಿಕನು ತುಂಬಾ ಧೈರ್ಯದಿಂದ ರಾಜಕುಮಾರಿಗೆ ಮುಂದೆ ಹೋಗಲು ತಿಳಿಸಿದ. ಅವನಿಗೆ ಮುಂದೆ ಹೋಗಲು ಹೇಳುತ್ತಾನೆ. ಅವರಿಗೆ ತಿಳಿದಿತ್ತು, ಈವಿ ಏನಾದರೂ ಸೈನಿಕನನ್ನ ಕಾಪಾಡಲು ಕಣ್ಣೀರು ಹಾಕಿದರೆ ಅವಳು ಬಲಹೀನಳಾಗುತ್ತಾಳೆ ಎಂದು.
ಹುಷಾರಾಗಿ ನೋಡಿಕೊಳ್ಳಿ ಅವರನ್ನು.
ಟ್ರಾವಿಸ್ ಇನ್ನು ಗುಪ್ತ ಹಳ್ಳಿಯನ್ನ ಹುಡುಕಲು ಪ್ರಯತ್ನಿಸುತ್ತಿದ್ದಾಗ ರಾಜಕುಮಾರಿ ತನ್ನ ಗುರಿಯನ್ನ ಬಹುತೇಕ ತಲುಪಿದ್ದಳು. ಆದರೆ ಅವಳು ಇನ್ನು ನಿಜವಾದ ಅಪಾಯವನ್ನ ಎದುರಿಸಿರಲಿಲ್ಲ. ಸೈನಿಕರು ವಿಶ್ರಾಂತಿ ಪಡೆಯುತ್ತಿರುವಾಗ ರಾಜಕುಮಾರಿಯು ಸರೋವರದಲ್ಲಿ ತನ್ನ ಪ್ರತಿಬಿಂಬವನ್ನು ನೋಡಿದಳು.
ಏಕೆ ನನ್ನ ಕಣ್ಣೀರಿಗೆ ಗುಣಪಡಿಸುವ ಶಕ್ತಿ ಇದೆ? ನನ್ನಲ್ಲಿ ಮಾಯೆ ಇದ್ದರೆ ನಾನೇಕೆ ಆಜ್ಞೆ ಮಾಡಬಾರದು? ಸಹಾಯ ಮಾಡಲು ನಾನು ನೋವು ಏಕೆ ಅನುಭವಿಸಬೇಕು? ಒಳ್ಳೆಯದಾಗಲಿ ರಾಜ್ಕುಮಾರಿ. ದೂರ ಹೋಗು ಈಗಲೇ. ನೀನು ವಿಶ್ವದ ಮಾರಕ ಆಯುಧದಿಂದ ಶಸ್ತ್ರಸಜ್ಜಿತರಾಗಬಹುದು, ಆದರೆ ಅದು ಇನ್ನೂ ಕೆಲಸ ಮಾಡುತ್ತಿಲ್ಲ. ನಾನು ಸತ್ಯದ ಅಪ್ಸರೆ ಮತ್ತು ಸತ್ಯವನ್ನು ಕೊಲ್ಲಲಾಗುವುದಿಲ್ಲ ರಾಜಕುಮಾರಿ ಈವಿ. ಅದನ್ನು ಅರಿತುಕೊಳ್ಳಲು ಮಾತ್ರ ಸಾಧ್ಯ. ನನಗೆ ಅರ್ಥವಾಗುತ್ತಿಲ್ಲ. ನೀರಿಗೆ ನೆನಪಿದೆ ರಾಜಕುಮಾರಿ, ನಿನ್ನ ಕಣ್ಣೀರು ನೋವಿಂದ ಹೊರಬರುತ್ತದೆ ಮತ್ತು ನೋವು ಯಾವಾಗಲೂ ನಮಗೆ ಏನಾದರೂ ಹೇಳಲು ಪ್ರಯತ್ನಿಸುತ್ತದೆ. ನೀನು ನಿನ್ನ ಭಯವನ್ನು ಬಿಡಬೇಕು ಮತ್ತು ಆಂತರಿಕ ಮಾಯಾಜಾಲಕ್ಕೆ ಶರಣಾಗು. ನಾನು ನಿನ್ನನ್ನು ನೋಡುತ್ತೇನೆ. ನಿನಗೆ ಹೊರಗಿನ ಪ್ರಪಂಚ ಜೊತೆ ಹೋರಾಡುವ ಧೈರ್ಯವಿದೆ, ಆದರೆ ನಿನ್ನ ಸ್ವಂತ ಭಯವನ್ನು ಎದುರಿಸಲು ನಿನಗೆ ಧೈರ್ಯವೇ ಇಲ್ಲ.
ಆಗಲೇ ಸೈನಿಕನು ರಾಜಕುಮಾರಿಯನ್ನು ಹುಡುಕಿಕೊಂಡು ಬಂದನು. ಅದನ್ನ ನೋಡಿ ಅಪ್ಸರೆ ಹೋಗುತ್ತಾಳೆ. ರಾಜಕುಮಾರಿ,
ಏಕೆ ಎದ್ದಿದ್ದೀರಿ ನೀವು? ನಾಳೆ ಪೂರ್ತಿ ದಿನ ಸವಾರಿ ಮಾಡಬೇಕು.
ನಾಳೇನಾ? ಇವತ್ತಿನ ಬಗ್ಗೆ ಏನು? ರಾಜಕುಮಾರಿ, ಇನ್ನೂ ಮಧ್ಯಾಹ್ನ ಮುಗ್ದಿಲ್ಲ. ರಾಜಕುಮಾರಿಗೆ ಆಶ್ಚರ್ಯವಾಗುತ್ತದೆ. ಸೈನಿಕನು ರಾಜಕುಮಾರಿಯನ್ನು ಹೊರಗಿನಿಂದ ಮಾತ್ರ ನೋಡಬಹುದು, ಆದರೆ ಅವಳಿಗೆ ಹತ್ತಿರವಾಗುವುದಿಲ್ಲ ಎಂಬ ಅತೀಂದ್ರಿಯ ತೆರವು ಇದು ಎಂದು ಅವಳು ಅರಿತುಕೊಂಡಿದ್ದಳು. ರಾಜಕುಮಾರಿ, ನೀವು ಇದನ್ನ ನಮ್ಮ ಸಹಾಯಕ್ಕೆ ಬಳಸಬಹುದು ಅನಿಸುತ್ತೆ. ಅತೀಂದ್ರಿಯ ವಲಯವು ಮನುಷ್ಯರ ಆಳವಾದ ಆಸೆಗಳನ್ನು ಹೊರತರುತ್ತದೆ ಎಂದು ತಿಳಿದುಬಂದಿದೆ. ಹಾಗೂ ರಾಜಕುಮಾರಿಗೆ ಒಂದೇ ಒಂದು ದೊಡ್ಡ ಆಸೆ ಇತ್ತು.
ಅದು ಅವಳ ಶಕ್ತಿಯ ಬಗ್ಗೆ ತಿಳಿದುಕೊಳ್ಳುವುದು.
ನೀರಿಗೆ ನೆನಪಿನ ಶಕ್ತಿ ಇದೆ ರಾಜ್ಕುಮಾರಿ.
ರಾಜಕುಮಾರಿ ಸರೋವರದ ಕಡೆಗೆ ತಿರುಗಿ ತನ್ನ ಪ್ರತಿಬಿಂಬವನ್ನ ನೋಡುತ್ತಾಳೆ ಹಾಗೂ ಅವಳು ಸರೋವರದಲ್ಲಿ ಕಣ್ಣೀರು ಹಾಕಿದಳು. ನಂತರ ಅಲ್ಲಿ ನಡೆದಿದ್ದನ್ನ ನೋಡಿ ಅವಳಿಗೆ ಆಘಾತವಾಗುತ್ತದೆ. ಅವಳು ಆ ಸರೋವರದಲ್ಲಿ ಬಾಲ್ಯವನ್ನ ನೋಡುತ್ತಾಳೆ. ಅವಳ ತಾಯಿಯು ಅವಳ ಸಹೋದರರನ್ನ ಮಾತ್ರ ಪ್ರೀತಿಸುತ್ತಾಳೆ ಮತ್ತು ಅವಳ ತಾಯಿ ನಂಬಿಕೆಯನ್ನ ಮುರಿದು ಅವಳ ಕುಟುಂಬದ ಆಭರಣವನ್ನ ಕದಿಯುತ್ತಾಳೆ.
ನೀನು ಏನು ಮಾಡುತ್ತಿದ್ದೀಯಾ?
ನೀನು ಮಹಾಮಾಂತ್ರಿಕೆ ಎಂಬ ಬಿರುದಿಗೆ ಅರ್ಹಳಲ್ಲ ಸಹೋದರಿ. ಹೇಗಿದ್ದರೂ ನೀನು ನಿನ್ನ ಈವಿಗಾಗಿ ತುಂಬಾ ನಿರತರಾಗಿರುತ್ತೀರಿ. ಹಾಗಾಗಿ ಈ ಬಿರುದಿಗೆ ನಾನೇ ಸೂಕ್ತ. ನಾನೇ ನಿಜವಾದ ಮಹಾನ್ ಮಾಂತ್ರಿಕ.
ಇಲ್ಲ, ನೀನ್ ನಮಗೆ ಮೋಸ ಮಾಡುತ್ತಿದ್ದೀಯಾ. ಈ ರಾಜ್ಯಕ್ಕೆ ಯಾವುದೇ ರೀತಿ ಹಾನಿಯನ್ನು ಮಾಡಲು ನಾನು ಬಿಡುವುದಿಲ್ಲ.
ಈವಿಯು ತನ್ನ ಚಿಕ್ಕಪ್ಪ ಮತ್ತು ತಾಯಿಯ ನಡುವಿನ ಭೀಕರ ಯುದ್ಧವನ್ನ ನೋಡಿರುತ್ತಾಳೆ ಮತ್ತು ಈವಿಯನ್ನ ಕಾಪಾಡಲು ಅವಳ ತಾಯಿಯ ಪ್ರಾಣತ್ಯಾಗ ಕೂಡ ನೆನಪಾಗುತ್ತದೆ.
ಇಲ್ಲ ಅಮ್ಮ, ಇಲ್ಲ.
ಈವಿ ಜೋರಾಗಿ ಅಳಲು ಪ್ರಾರಂಭಿಸಿ ಅಲ್ಲೇ ಕುಸಿದು ಬೀಳುತ್ತಾಳೆ. ರಾಜಕುಮಾರಿ ಈವಿ ಅವರು ಸತ್ತು ಹೋಗಿದ್ದಾರೆ. ಈ ಸುದ್ದಿಯು ವಿಸ್ಪರ್ವುಡ್ ಗ್ರಾಮದಲ್ಲಿ ಹತಾಶೆಯಿಂದ ಹರಡಿತು. ಈವಿಯ ಜೊತೆಗೆ ರಕ್ಷಣಾತ್ಮಕವಾದ ಮ್ಯಾಜಿಕ್ ಕೂಡ ಹೋಗುತ್ತದೆ. ಈವಿಯ ನಂತರ ಹಳ್ಳಿಯನ್ನ ಕಾಪಾಡಲು ಯಾರೂ ಇಲ್ಲ. ಹಹಾ, ಸರ್ಕಾರಿಗೆ ತುಂಬಾ ಸಂತೋಷವಾಗುತ್ತದೆ. ಇದು ಒಳ್ಳೆಯದಲ್ಲ. ತುಂಬಾ ವರ್ಷಗಳಿಂದ ನಿಮ್ಮನ್ನ ಹುಡುಕುತ್ತಾ ಮಹಾಮಾಂತ್ರಿಕನ ಮಗಳು ನನ್ನ ಮುಂದೆ ಬರುವುದು ಹೀಗೇನಾ? ಅದು ಗಾಜಿನ ಶವಪೆಟ್ಟಿಗೆಯಲ್ಲಿ. ಹಾ, ಇರ್ಲಿ, ಇದು ಹೀಗೆ ನಡಿಬೇಕು ಅಂತ ಬರೆದಿತ್ತು ಅನ್ಸುತ್ತೆ. ನಿಮ್ಮ ಹೊಸ ಆಡಳಿತಗಾರನಿಗೆ ಮಂಡಿಯೂರಿ. ಓ, ನಿಮ್ಮನ್ನೆಲ್ಲ ನನ್ನ ಕೈಗೊಂಬೆಗಳನ್ನಾಗಿಸಲು ನನ್ನ ಕಲ್ಲನ್ನು ಬಳಸಬೇಕಷ್ಟೇ.
ರಾಜ್ಕುಮಾರಿ ಈವಿ.
ಏನೋ? ಆ ಕ್ಷಣ ರಾಜಕುಮಾರಿ ಈವಿ ಗಾಳಿಯಲ್ಲಿ ಹಾರತೊಡಗಿದಳು. ಇದು ಯಾವ ಮಂತ್ರವಿದು? ನನ್ನ ಭವಿಷ್ಯವಾಣಿ ನಿಜವಾಯಿತು. ನಮ್ಮ ರಾಜಕುಮಾರಿ ಈವಿನೇ ಫೀನಿಕ್ಸ್.
ಅವಳು ನಿಜವಾಗಿಯೂ ಫಿನಿಕ್ಸ್ ಆಗಿದ್ದಳು. ರಾಜಕುಮಾರಿ ಈವಿಯು ಮರುಜನ್ಮವನ್ನ ಪಡೆದಿರುತ್ತಾಳೆ. ಅವಳು ಅಂದು ಹಾಕಿರುವಂತಹ ಕಣ್ಣೀರು ಅವಳನ್ನ ಹಿಂದೆಂದಿಗಿಂತಲೂ ಬಲಶಾಲಿ ಹಾಗೂ ಧೈರ್ಯಶಾಲಿಯನ್ನಾಗಿ ಮಾಡಿತ್ತು.
ನಮಸ್ತೆ ಚಿಕ್ಕಪ್ಪ.
ಎಷ್ಟು ಧೈರ್ಯ ನಿನಗೆ! ನೀನು ನನ್ನ ಸಹೋದರಿಯಂತೆ ದುರ್ಬಲಳು.
ನನ್ನ ತಾಯಿ ದುರ್ಬಲೆಯಲ್ಲ. ನನ್ನನ್ನು ಕಾಪಾಡಲು ಪ್ರಾಣ ತ್ಯಜಿಸಿದಳು. ಅವಳ ಎಲ್ಲ ಮಾಯೆಯನ್ನು ನನಗೆ ತ್ಯಾಗ ಮಾಡಿ ಹೊರಟು ಹೋದಳು. ನಾನು ನಿಜವಾದ ಮಾಂತ್ರಿಕಳು ಮತ್ತು ನೀನು ಮಾಡಿದ ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸುತ್ತೀಯ. ನೀನು ಕುಟುಂಬದ ಆಭರಣಕ್ಕೆ ಅರ್ಹನಲ್ಲ.
ಇಲ್ಲ, ಇಲ್ಲ, ಇಲ್ಲ! ಸರ್ಕರಿಗೆ ಮೋಕ್ಷ ಸಿಕ್ಕಿತು. ಅವನನ್ನ ತಡೆಯಲಾಯಿತು. ಆದರೆ ಮುಖ್ಯವಾಗಿರುವುದು ಈವಿ ಗುಣಮುಖಳಾಗಿದ್ದಳು. ಅವಳು ಅವಳ ತಾಯಿಯಂತೆ ಜನರಿಗೆ ಸಹಾಯ ಮಾಡುತ್ತಿದ್ದಳು. ಅವಳ ಮಾಂತ್ರಿಕತೆಗೆ ಜೀವ ಕೊಡಲು ಅವಳು ಅಳುವ ಅವಶ್ಯಕತೆ ಇರಲಿಲ್ಲ. ಈಗ ಈವಿ ಜನರಿಗೆ ಸಹಾಯ ಮಾಡಲು ಯಾವತ್ತೂ ಕೂಡ ಅಳಲಿಲ್ಲ. ಯಾಕಂದ್ರೆ ಮ್ಯಾಜಿಕ್ ಅವಳ ರಕ್ತನಾಳದಲ್ಲಿತ್ತು. ಅವಳು ನಿಜವಾದ ಫಿನಿಕ್ಸ್ ಆಗಿದ್ಲು. ಈವಿ ರಾಜ್ಯವನ್ನ ಅದರ ಸ್ಥಳಕ್ಕೆ ಹಿಂದಿರುಗಿಸಿದಳು ಮತ್ತು ಅವಳು ಆ ರಾಜ್ಯದ ರಾಜಕುಮಾರಿಯಾದಳು. ಆದರೆ ಅವಳು ಕಾಡಿನಲ್ಲಿ ಕಲಿತ ಪಾಠವನ್ನ ಎಂದಿಗೂ ಮರೆಯಲಿಲ್ಲ. ಎಲ್ಲರೂ ಹೇಳುವ ಪ್ರಕಾರ ಇಂದಿಗೂ ಕೂಡ ವಿಸ್ಪರ್ವುಡ್ಡಿನ ಸಾಮ್ರಾಜ್ಯದ ಮಕ್ಕಳು ಮಲಗುವ ಮೊದಲು ನೀರಿನ ಬಾಟಲಿಗೆ ತನ್ನ ಪ್ರಾರ್ಥನೆಯನ್ನ ಹೇಳಿ ಮಲಗುತ್ತಾರೆ.
<laughs>